ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮತ್ತೊಮ್ಮೆ ಕೈಯಲ್ಲಿ ಹಿಡ್ಕೋತಾ ಇದ್ದೀನಿ. ಸುಮಾರು ಎರಡು ವರ್ಷಗಳ ಕೆಳಗಡೆನೆ ಈ ಕಥೆಯನ್ನು ಆಡಿಯೋ ರೂಪದಲ್ಲಿ ಹೇಳಬೇಕು ಅನ್ನೋ ಒಂದು ಆಸೆಯಿಂದ ಅದನ್ನು ಪ್ರಯತ್ನ ಮಾಡಿ ನನ್ನ ಯೂಟ್ಯೂಬನ್ನು ಪ್ರಾರಂಭ ಮಾಡಿದ್ದೆ. ಆಗ ಸರಿಯಾದ ರೀತಿಯಲ್ಲಿ ಎಡಿಟಿಂಗ್ ಮಾಡೋಕ್ಕೂ ನಂಗೆ ಬರ್ತಾ ಇರಲಿಲ್ಲ, ಸರಿಯಾದ ಮೈಕ್ ಇರಲಿಲ್ಲ, ಅಕ್ಕಪಕ್ಕ ಆದ ಗಲಾಟೆಗಳೆಲ್ಲ ಹಾಗೆ ರೆಕಾರ್ಡ್ ಆಗ್ತಿತ್ತು. ಈಗ ಸ್ವಲ್ಪ ಇದ್ರ ಬಗ್ಗೆ ತಿಳುವಳಿಕೆ ಬಂದಿರೋದ್ರಿಂದ, ಜೊತೆಗೆ ಆಗ ಮಾಡಿದ್ದ ವಿಡಿಯೋಗಳಲ್ಲಿ ಡಬಲ್ ಸೌಂಡ್ ಬಂದು ಕೇಳಲಿಕ್ಕೂ ಹಿತ ಅನ್ನಿಸ್ತಿರ್ಲಿಲ್ಲ. ಇವೆಲ್ಲ ಕಾರಣದಿಂದ ಮತ್ತು ಒಮ್ಮೆ ಇದನ್ನು ಹೇಳೋಣ ಅಂತ ಅಂದ್ಕೊಂಡು ಈಗ ಮತ್ತೆ ಪ್ರಾರಂಭ ಮಾಡಿದ್ದೀನಿ. ಕೇಳಿ ಪ್ರೋತ್ಸಾಹ ಮಾಡಿ. ನ ಕತೆಗೆ ಬರೋಣ. ಕತೆ ಎಸ್ ಎಲ್ ಭೈರಪ್ಪ ಅವ್ರದ್ದು. ಭೈರಪ್ಪ ಅವರು ಈಗಿಲ್ಲ, ತೀರ್ಕೊಂಡಿದ್ದಾರೆ. ವ್ಯಾಸ ಮಹರ್ಷಿಗಳ ಮಹಾಭಾರತವನ್ನ ಆಧಾರವಾಗಿಟ್ಕೊಂಡು ಈ ಕಾದಂಬರಿ ರಚಿತವಾಗಿದೆ. ಇದೊಂದು ಮರುಸೃಷ್ಟಿ. ಕಾವ್ಯ, ಇತಿಹಾಸ, ಪುರಾಣಗಳ ಮಿಶ್ರಣವಾದ ಪ್ರಾಚೀನ ಮಹಾಕೃತಿ ಇದು. ಇದನ್ನ ಒಬ್ಬ ಶ್ರೇಷ್ಠ ಕಾದಂಬರಿಕಾರರು ತಮ್ಮ ಪಕ್ವವಾದ ಮನಸ್ಸಿನಿಂದ ಕಾಲ ದೇಶವನ್ನು ದಾಟಿ ಹೇಗೆ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಇದರಲ್ಲಿ ನಾವು ಕಾಣಬಹುದು. ಕಥೆಯ ಪ್ರಾರಂಭದಲ್ಲಿ ಮುನ್ನುಡಿ ಇದೆ. ಮುನ್ನುಡಿಯಲ್ಲಿ ಭೈರಪ್ಪ ಅವರು ಈ ಥರ ಬರೀತಾರೆ. ಸುಮಾರು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅವರಿಗೆ ಈ ಕಥೆಯ ಒಂದು ಕಲ್ಪನೆ ಮೂಡ್ತಾ ಹೋಗುತ್ತೆ. ಆನಂತರ ಸ್ವಲ್ಪ ಅರೆಸ್ಪಷ್ಟ ರೂಪವನ್ನು ಕೂಡ ತಾಳತ್ತೆ. ಆಮೇಲೆ ಒಮ್ಮೆ ಇವರು ಸುಮಾರು ಆಶ್ವೀಜ ಅಥವಾ ಕಾರ್ತಿಕ ಮಾಸದಲ್ಲಿ ಗಡ್ವಾಲ್ ಭಾಗದ ಹಿಮಾಲಯ ಪ್ರದೇಶದಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಬಹುಪತಿ ಪದ್ಧತಿ ಇದ್ದಂತಹ ಒಂದು ಕಿರುಹಳ್ಳಿಯಲ್ಲಿ ಅವರು ತಂಗೋ ಒಂದು ಪ್ರಸಂಗ ಬರುತ್ತೆ. ಆ ಪದ್ಧತಿ ದ್ರೌಪದಿ ಕಾಲದಿಂದ ಅಲ್ಲಿ ಇತ್ತು ಅಂತ ಹೇಳೋ ಜನ ಸುಮಾರು ಅಲ್ಲಿದ್ದ ಒಂದು ಎರಡು ತಾಲೂಕಿನ ಹಳ್ಳಿಗಳು ತುಂಬಾ ಇರೋದನ್ನ ಇವರು ಕಾಣ್ತಾರೆ. ಬದರಿ ಜ್ಯೋತಿರ್ಮಠಗಳ ಮಧ್ಯದ ತಪ್ಪಲಲ್ಲಿರೋ ಪಾಂಡುಕೇಶ್ವರಕ್ಕೆ ಹೋಗಿ ಆ ಸ್ಥಳದ ಇತಿಹಾಸವನ್ನು ಕೇಳಿದಾಗ ಮಹಾಭಾರತದ ಹಲವಾರು ಪಾತ್ರಗಳ ಬಗೆಗೆ ಇವರಿಗೆ ಕಲ್ಪನೆ ಗರಿಕೆದರುತ್ತೆ. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಈ ಬಗ್ಗೆ ಅವರು ಗಂಭೀರವಾಗಿ ಸಂಶೋಧನೆ ಮಾಡ್ತಾರೆ. ವ್ಯಾಸ ಭಾರತವನ್ನ ಮೂಲದಲ್ಲಿ ಆಮೂಲಾಗ್ರವಾಗಿ ಓದಿದ ನಂತರ ವೇದ ಸಂಸ್ಕೃತಿಯ ಕೊನೆಯ ಅವಧಿಯಲ್ಲಿ ಇದ್ದಂತಹ ಆರ್ಥಿಕ, ರಾಜಕೀಯ, ಧಾರ್ಮಿಕ, ಸಾಮಾಜಿಕ ಈ ಥರ ಹಲವು ಮುಖಗಳನ್ನು ಅವರು ಅಭ್ಯಾಸ ಮಾಡ್ತಾ ಹೋಗ್ತಾರೆ. ಹೀಗೆ ಮಾಡ್ತಾ ಮಾಡ್ತಾ ವ್ಯಾಸಂಗವನ್ನ ಮುಂದುವರಿಸ್ತಾ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಸಮಯದಲ್ಲಿ ಮಹಾಭಾರತದ ಘಟನೆಗಳು ನಡೆದವು ಅಂತ ಹೇಳಲಾದಂತಹ ಹಿಮಾಲಯ ಪರ್ವತದ ಕೆಲವು ಭಾಗಗಳಲ್ಲಿ ಇವರು ಪ್ರವಾಸ ಮಾಡಿರ್ತಾರೆ. ಆನಂತರ ಎಪ್ಪತ್ತೈದರ ಸುಮಾರಲ್ಲಿ ದ್ವಾರಕಾ, ಅರಾವಳಿ ಪರ್ವತ ಶ್ರೇಣಿ, ವಿರಾಟನಗರ, ಮಥುರಾ, ದಿಲ್ಲಿ, ಕುರುಕ್ಷೇತ್ರ, ಹಸ್ತಿನಾವತಿ, ಬರ್ನಾವ, ಚಕ್ರನಗರ, ರಾಜ್ಗೀರ್ ಈ ಥರ ಮೊದಲಾದ ಸ್ಥಳಗಳಿಗೂ ಕೂಡ ಹೋಗಿ ಅಲ್ಲೆಲ್ಲ ಇವರು ಪರಿಶೀಲನೆ ಮಾಡಿರ್ತಾರೆ. ಸಾಕಷ್ಟು ಪು ಪುಸ್ತಕಗಳನ್ನ ಮತ್ತು ಪುರಾಣ ಗ್ರಂಥಗಳನ್ನು ಕೂಡ ಇವರು ಪರಿಶೀಲನೆ ಮಾಡಿರ್ತಾರೆ. ಎಪ್ಪತ್ತೈದನೇ ಇಸ್ವಿ ಹನ್ನೆರಡನೇ ತಾರೀಕು ಹತ್ತನೇ ತಿಂಗಳು ಇಂದ ಸುಮಾರು ಒಂದು ವರ್ಷ ಕಾಲ ಎರಡು ತಿಂಗಳ ಅವಧಿಯಲ್ಲಿ ಈ ಕಾದಂಬರಿಯನ್ನು ಅವರು ಬರೀತಾರೆ. ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ಆರು ಡಿಸೆಂಬರ್ ಇಪ್ಪತ್ತೇಳಕ್ಕೆ ಈ ಕಾದಂಬರಿ ಮುಗಿಯುತ್ತೆ. ಈ ಕತೆಗೆ ಏನ್ ಹೆಸರಿಡ್ಬೇಕು ಅಂತ ಗೊತ್ತಾಗದೇ ಇದ್ದಾಗ ಹಾಮಾ ನಾಯಕ್ ಅವರು ಪರ್ವ ಅನ್ನೋ ಒಂದು ಹೆಸರನ್ನು ಕೂಡ ಸೂಚಿಸ್ತಾರೆ. ಇದೆಲ್ಲ ಯಾಕೆ ಹೇಳ್ತಾ ಇರೋದು ಅಂತಂದ್ರೆ, ಸಿದ್ಧತೆ ಮತ್ತು ರಚನೆಯ ದೀರ್ಘಾವಧಿಯಲ್ಲಿ ಇವರು ತಮಗೆ ಕಂಡಂತಹ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಾಯ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ ಕೃತಜ್ಞತೆಗಳನ್ನ ಅರ್ಪಣೆ ಮಾಡಿದ್ದಾರೆ. ಕಥೆ ಅಂದ್ರೆ ಸುಮ್ಮನೆ ಮನಸ್ಸಿಗೆ ಬಂದಿರೋದು ಬರೆದಿರೋದು ಅಲ್ಲ. ಇವ್ರೇನ್ ಮಾಡಿದ್ದಾರೆ, ಹರಪ್ಪ, ಮೊಹೆಂಜೊದಾರೋ ಮೊದಲಾದ ನಾಗರಿಕತೆಗಳ ಉತ್ಖನನದ ಬಗ್ಗೆ ತಾವು ಓದಿದ ವಿವರಗಳನ್ನ ಹಿನ್ನೆಗೆ ತಗ ಹಿನ್ನೆಲೆಗೆ ತಗೊಂಡಾಗ ಕೃಷ್ಣನ ದ್ವಾರಕೆ ಅಸಂಭವ ಅಲ್ಲ ಅಂತ ಕೂಡ ಅವ್ರಿಗೆ ಅನ್ಸಿರುತ್ತೆ. ಸಮುದ್ರ ದಡದ ಲೈಟ್ ಹೌಸ್ ಹತ್ರ ಎತ್ತರದಲ್ಲಿ ಹೋಗಿ ನಿಂತು ನೋಡಿದಾಗ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಿಂದ ಇವರು ಸಂಪೂರ್ಣ ಬಿಡುಗಡೆ ಆಗಿ ಯಾದವರ ಕಾಲಕ್ಕೆ ಅವ್ರ ಮನಸ್ಸು ಹೊರಟೋಗಿರುತ್ತೆ. ಆಗ ಇರಬಹುದಾದಂತಹ ಊರು, ಸಮುದ್ರ, ಜನಜೀವನ, ಸುತ್ತಮುತ್ತಲಿನ ಭೌಗೋಳಿಕ ವಿವರಗಳು ಎಲ್ಲ ಇವರ ಅನುಭವದಲ್ಲಿ ಕಲಸಿ ಹೋಗಿರುತ್ತೆ. ಸಮಕಾಲೀನ ವಸ್ತುಗಳನ್ನು ಬರಿಬೇಕಾದ್ರೆ ಲೇಖಕ ತನ್ನ ಅನುಭವಕ್ಕೆ ಬಂದಿದ್ದೆಲ್ಲವನ್ನೂ ಬರೆದಿರ್ತಾನೆ. ಆದ್ರೆ ಐತಿಹಾಸಿಕ ಅಥವಾ ಪೌರಾಣಿಕದ ಬಗ್ಗೆ ಬರೀಬೇಕಾದ್ರೆ ಅವರ ಅನುಭವಕ್ಕೆ ಯಾವುದು ಸಿಕ್ಕೋದಿಲ್ಲ. ಹಾಗಾಗಿ ಸಂಶೋಧನೆ ಬುದ್ಧಿಯಿಂದ ಮಾತ್ರ ಅದನ್ನೆಲ್ಲ ಯೋಚನೆ ಮಾಡಿ ಬರಿಬೇಕು. ಅದೆಲ್ಲ ಇವ್ರಿಗೆ ಸಿದ್ಧಿಸಿರುತ್ತೆ. ಹಾಗಾಗಿ ಇವರು ಯಾದವರ ದ್ವಾರಕೆಯನ್ನು ಕೂಡ ತಮ್ಮ ಮನಸ್ಸಿನಿಂದಲೇ ಪ್ರವೇಶ ಮಾಡಿರ್ತಾರೆ. ಬೇಕಾದಾಗ ಅಲ್ಲಿಗೆ ಪ್ರವೇಶ ಮಾಡೋ ಶಕ್ತಿ ಮತ್ತು ದಾರಿಯ ತಿಳುವಳಿಕೆ ಕೂಡ ಈತನಿಗೆ ಬಂದಿರುತ್ತೆ. ಜಯಪುರ ಜಿಲ್ಲೆಯಲ್ಲಿರುವ ವಿರಾಟ್ ನಗರದ ಪಕ್ಕದಲ್ಲಿ ಛೋಟಾ ಕುರುಕ್ಷೇತ್ರ ಅನ್ನೋ ಒಂದು ಸ್ಥಳ ಇದೆಯಂತೆ. ಗೋಗ್ರಹಣ ಯುದ್ಧವಾದ ಸ್ಥಳದ ಹತ್ತಿರನೇನೆ ಭೀಮನ ಹೆಸರಿಂದ ಕರೆಯೋ ಒಂದು ಗುಹೆ ಕೂಡ ಇದೆಯಂತೆ. ನವದಂಪತಿಗಳು ಇವತ್ತಿಗೂ ಕೂಡ ಭೀಮನ ಗುಹೆಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರಂತೆ. ಇವರು ಅಲ್ಲಿಗೆ ಹೋದಾಗ ಅಲ್ಲಿಗೊಂದು ಜೋಡಿ ಬಂದಿರುತ್ತೆ. ಇವರು ವರುಣನ್ನ ಮಾತಾಡಿಸ್ತಾರೆ. ಯಾಕೆ ಈ ಪೂಜೆ ಅಂತ ಕೇಳಿದಾಗ, ನನ್ನ ಹೆಂಡತಿ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ ಅವನನ್ನ ಕೊಂದು ಮಲಗ್ಸಕ್ಕೋಸ್ಕರ ಭೀಮದೇವ ನಂಗೆ ಶಕ್ತಿ ಕೊಡ್ತಾನೆ ಅಂತ ಹೇಳಿ ಆತನಿಂದ ಉತ್ತರ ಬರುತ್ತೆ. ಅಂದ್ರೆ ಇಲ್ಲಿ ಭಾರತದ ಲಿಖಿತ ಕತೆಗೂ ಜನರ ನಂಬಿಕೆಯನ್ನು ಕೂಡ ಸೇರಿ ನಿಂತಿದೆ. ಕೀಚಕನನ್ನ ಕೊಂದ ಘಟನೆ ನಿಜವಲ್ಲದೆ ಇದ್ರೂ ಕೂಡ ಜನಮನದಲ್ಲಿ ಅದು ಮೂಡಿಸಿರೋ ಭಾವನೆ ಕೂಡ ಸುಳ್ಳಲ್ಲ. ಇಲ್ಲಿ ಸಾಹಿತಿಗೆ ಬೇಕಾದ ಸತ್ಯ ಯಾವುದು? ಹೆಂಡ್ರನ್ನ ಕೆಣಕ್ ಬಂದವನ್ನ ಕೊಂದು ಮುಗಿಸ್ಬೇಕು ಅನ್ನೋ ಪ್ರಥಮ ಪ್ರವೃತ್ತಿ ಎಲ್ಲರಿಗೂ ಇರುತ್ತಲ್ವಾ? ಪಾಶ್ಚಿಮಾತ್ಯ ಗಂಡಸರಲ್ಲೂ ಕೂಡ ಇದು ಕಂಡು ಬರುತ್ತೆ. ಹಾಗೇನೆ ಹದಿನೆಂಟು ಅಕ್ಷೌಹಿಣಿ ಅಂದ್ರೆ ಎಷ್ಟು ಅನ್ನೋ ಖಚಿತ ಸಂಖ್ಯೆಯಲ್ಲೂ ಸಿಕ್ಕೋದಿಲ್ಲ. ಒಟ್ಟಲ್ಲಿ ಈ ಸಂಖ್ಯಾ ಗೊಂದಲಕ್ಕೆ ಸಿಕ್ಕದೆ ಮಹಾಭಾರತ ಯುದ್ಧದಲ್ಲಿ ಭಾಗವಹಿಸಿದ ಸೇನೆಯ ಸಂಖ್ಯೆಯನ್ನ ಯುದ್ಧ ಕ್ಷೇತ್ರದ ವೈಶಾಲ್ಯದಿಂದಲೇ ಭೈರಪ್ಪ ಅವರು ಊಹೆ ಮಾಡ್ತಾರೆ. ಆರ್ಯರ ನೆನಪು ಅದುವರೆಗೂ ಕಾಣದ ಗಾತ್ರ ಅದು. ಅಂದ್ರೆ ಆರ್ಯಾವರ್ತದ ಸಮಸ್ತ ರಾಜರು ಕೂಡ ಈ ಯುದ್ಧದಲ್ಲಿ ಭಾಗವಹಿಸಿರ್ತಾರೆ. ಇದನ್ನ ಧರ್ಮಯುದ್ಧ ಅಂತ ಕೂಡ ಕರೀತಾರೆ. ಧರ್ಮದ ವಿರುದ್ಧವಾಗಿ ಅಂದ್ರೆ ಪಾಂಡವರ ವಿರುದ್ಧವಾಗಿ ಯುದ್ಧ ಮಾಡೋರು ಅಥವಾ ಯೋಚನೆ ಮಾಡೋರು ಕೂಡ ಸಾಕಷ್ಟು ಜನ ಇದ್ರು. ಹಾಗಾಗಿ ಯುದ್ಧ ಮಾಡಿದ್ರೆ ಮಾಡ್ಕೊಂಡ್ಲಿ, ನಮ್ಗೆ ಯಾಕೆ ಅಂತ ಸುಮ್ಮನೆ ಇರುವಂತ ಜಾತಿ ಆರ್ಯ ರಾಜರದಲ್ವೇ ಅಲ್ಲ. ಏಕೆಂದ್ರೆ ಜೂಜು, ಯುದ್ಧ, ಹುಡುಗಿ ಸಿಕ್ಕುವಂತಹ ಸ್ವಯಂವರ ಅಂದ್ರೆ ಓಡ್ ಬರೋರು ಆರ್ಯರು. ಈ ತರ ಪ್ರತಿಯೊಂದು ವಿಚಾರವು ಜೊತೆಗೆ ಆರ್ಯೇತರರ ಜನಾಂಗ ಜೀವನ ಸ್ವಭಾವವನ್ನು ಸೂಚಿಸೋ ಯುದ್ಧ ಆಗ್ಬೇಕದು ಅನ್ನೋ ಒಂದು ಯೋಚನೆ ಇವರಿಗೆ ಬರುತ್ತೆ. ಹೀಗಾಗಿ ಈ ಕಥೆಯನ್ನ ಅವರು ಸಿದ್ಧ ಮಾಡ್ತಾ ಹೋಗ್ತಾರೆ. ಇನ್ನು ನನ್ನ ಮಟ್ಟಿಗೆ ಹೇಳ್ಬೇಕಂದ್ರೆ ಈ ಕಥೆಯನ್ನ ಸುಮಾರು ಐದಾರು ಸಲಕ್ಕೂ ಹೆಚ್ಚು ಸತಿ ಓದಿದ್ದೀನಿ. ಒಂದೊಂದು ಸಲ ಓದ್ದಾಗ್ಲೂ ಒಂದೊಂದು ರೀತಿಯ ಇದು ಕಾಣ್ತಾ ಹೋಗ್ತಾ ಇದೆ. ಈಗ ಎರಡು ವರ್ಷದ ಕೆಳಗಡೆ ಇದರ ಆಡಿಯೋವನ್ನು ಬಿಟ್ಟಿದ್ರು ಕೂಡ ಭೈರಪ್ಪ ಅವರ ನಿಧನದ ನಂತರ ನನಗೆ ಏನೋ ಒಂದು ರೀತಿಯ ಶೂನ್ಯ ಕಾಣ್ತಾ ಹೋಯ್ತು. ಮತ್ತು ಒಮ್ಮೆ ಪರ್ವವನ್ನೇ ಹೇಳಬೇಕು ಅನ್ನೋ ನಿರ್ಧಾರ ನನ್ನಲ್ಲಿ ಗಟ್ಟಿ ಆಗ್ತಾ ಹೋಯ್ತು. ಹಾಗಾಗಿ ಹೇಳ್ತಾ ಇದ್ದೀನಿ. ಬನ್ನಿ ಇನ್ನು ಕಥೆಗೆ ಹೋಗೋಣ. ಇರಾವತಿ ಮತ್ತು ಚಂದ್ರಭಾಗ ನದಿಗಳ ನಡುವಣ ಸೀಮೆಯನ್ನ ಜನರು ಮದ್ರರು ಅಂತ ಕರೀತಾ ಇದ್ರು. ಇದರ ರಾಜನ ಹೆಸರು ಶಲ್ಯ ಅಂತ. ಈಗ ಅವನು ಮುದುಕ ಆಗಿರ್ತಾನೆ. ಮೊಮ್ಮಗಳನ್ನ ಹತ್ರ ಕೂರಿಸ್ಕೊಂಡು ಕೇಳ್ತಾನೆ, ನನಗೆ ಎಷ್ಟು ವರ್ಷ ಗೊತ್ತಾ ಅಂದಾಗ ಆ ಇಪ್ಪತ್ತರ ಹರಿಯದ ಹುಡುಗಿ ಹೇಳ್ತಾಳೆ, ಅಜ್ಜ ನಿನಗಿಂತ ದೊಡ್ಡವ್ರು ಯಾರೂ ಇಲ್ಲ ಅಂದಾಗ, ಆದ್ರೂ ಕೂಡ ನಡಿಬೇಕಾದ್ರೆ ನನ್ ಸೊಂಟ ಕುಸ್ಕಾಗಲ್ಲ, ಬೆನ್ನು ಬಗ್ಗಲ್ಲ, ಯಾಕೆ ಗೊತ್ತಾ ಅಂತ ಅಜ್ಜ ಕೇಳಿದಾಗ, ನೀನ್ ಬಹಳ ಗಟ್ಟಿ ಅಂತ ಮೊಮ್ಮಗಳು ಹೇಳ್ತಾಳೆ. ಹಾಗಲ್ಲ, ನಾವು ಹಿಂದಿನ ಕಾಲದವರು ಅಂತ ಮುಖದ ತುಂಬಾ ಇಳಿತಿದ್ದ ಈಗ ವಿರಳವಾಗಿರೋ ಗಡ್ಡವನ್ನ ಕುಲ್ಕೋ ಹಾಗೆ ಅಜ್ಜ ನಗ್ತಾ ಹೇಳ್ತಾನೆ. ಅಜ್ಜ, ಹಿಂದಿನ ಕಾಲದವರು ಅನ್ನುವಾಗಲೆಲ್ಲ ನಾವು ಅಂತೀಯಲ್ಲ, ಅಂದ್ರೆ ಎಷ್ಟ್ ಜನ ನೀವು ಅಂತ ಮೊಮ್ಮಗಳು ಕೇಳಿದಾಗ, ಇಷ್ಟು ಜನ ಅಂತ ಲೆಕ್ಕನ ನನ್ನಷ್ಟು ವಯಸ್ಸಾದವರೆಲ್ರಿಗೂ ಸೇರಿಸಿ ಹೇಳೋದು ಅಂತ ಅಜ್ಜ ಹೇಳ್ತಾನೆ. ನಿನ್ನಷ್ಟು ವಯಸ್ಸಾದ ಬೇರೆ ಜನವೇ ನಮ್ಮ ಅರಮನೆಯಲ್ಲಿ ಇಲ್ವಲ್ಲ ಅಂತ ಮೊಮ್ಮಗಳು ಹೇಳ್ತಾಳೆ. ಬೇರೆ ರಾಜ್ಯಗಳ ಅರಮನೆಯಲ್ಲಿ ಇದ್ದಾರೆ, ಅರಮನೆ ಹೊರಗಡೆ ಇರೋ ಸಾಧಾರಣ ಜನರು ಕೂಡ ಅಷ್ಟೇ, ಹಿಂದಿನ ಕಾಲದವರು ಅಂದ್ರೇನೆ ಗಟ್ಟಿ ಅಂತ ಅಜ್ಜ ಹೇಳ್ತಾರೆ.
ಅದ್ಯಾಕೆ ಹಾಗೆ ಅಂತ ಮೊಮ್ಮಗಳು ಕೇಳಿದಾಗ, ಅವ್ರ ಪದ್ಧತಿನೇ ಹಾಗೆ, ಅವ್ರ ಜೀವನ ಮಾಡ್ತಿದ್ದ ರೀತಿನೂ ಹಾಗೇನೆ, ನಿಮ್ಮ ಹಾಗಲ್ಲ. ದೇಶಾಚಾರ ಕುಲಾಚಾರ ಎಲ್ಲವನ್ನು ಬಿಡ್ತೀರಾ, ಬೇರೆಯವ್ರ ರೀತಿ ನಾವಿರ್ಬೇಕು ಅಂತ ಹೊರಡ್ತೀರಾ ಅಂತ ಅಜ್ಜ ಮಾತು ಮುಂದುವರಿಸ್ತಾ ಇರ್ಬೇಕಾದ್ರೆ ಮೊಮ್ಮಗಳು ಮಧ್ಯೆ ಬಾಯಿ ಹಾಕ್ತಾಳೆ. ಅಜ್ಜ, ಮತ್ತೆ ಆ ಮಾತು ಆಡ್ಕೂಡ್ದು ಅಂತ ನನಗೂ ನಿನಗೂ ಒಪ್ಪಂದ ಆಗಿದೆ ಅಲ್ವಾ, ಇಷ್ಟು ಬೇಗ ಮರೆತು ಬಿಟ್ಯಾ ಅಂತ ಹೇಳಿದಾಗ ಅಜ್ಜ ಹೇಳ್ತಾನೆ, ನಿಜ, ನಿನ್ ಕೈಲಿ ಯಾಕೆ ಇಲ್ಲದ ಮಾತು, ನಿಮ್ಮಪ್ಪ ಬರ್ಲಿ, ಜೂಜ್ಗೆ ಹೋಗಿದ್ದಾನಂತೆ, ಅವನ ಕೈಲೇ ಆಡ್ತೀನಿ, ಯಾವತ್ತು ಹಿಂತಿರುಗ್ತಾನೋ ಏನೋ. ಹ್ಞೂ, ಈ ಸಲ ನೂರು ಸಲ ಆಡಿದ್ದಾಗಿದ್ದಲ್ಲ, ಈ ಸಲ ಏನ್ ಮಾಡ್ತೀನಿ ಅಂದ್ರೆ ಅವನ ಬೆನ್ನಿನ ನರ ಗಂಟು ಹಾಕೊಳ್ಳೋ ಹಾಗೆ ಎರಡು ಬಿಗಿತೀನಿ, ಬಿಗಿದ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಎರಡು ಕ್ಷಣದ ಹಿಂದೆ ತಾನೇ ಗಡ್ಡ ಕುಲ್ಕೋ ಹಾಗೆ ನಗ್ತಿದ್ದ ಅಜ್ಜ ಗಂಭೀರವಾಗ್ಬಿಡ್ತಾನೆ. ಇಷ್ಟು ಹೊತ್ತಿಗೆ ನೀನು ಮದುವೆ ಆಗಿ ಎರಡು ಗಂಡು ಮಕ್ಕಳ ತಾಯಿ ಆಗ್ಬೇಕಾಗಿತ್ತು, ನಿಮ್ಮಪ್ಪನ ಮಾತೇ ಸರಿ ಅಂತ ನೀನು ಕುಣಿತಾ ಇದೀಯಾ, ಇನ್ನು ಕನ್ಯೆಯಾಗೆ ಉಳ್ದಿದೀಯ, ಯಾವ ಚಂದ ಇದು ಅಂತ ಅಜ್ಜ ಕೇಳಿದಾಗ, ಈ ಮಾತು ಬಂದಾಗ ಎದುರುತ್ರ ಕೊಟ್ರೆ ಅಜ್ಜ ರೇಗ್ತಾನೆ ಅನ್ನೋದು ಮೊಮ್ಮಗಳಾದ ಹಿರಣ್ಯವತಿಗೂ ಗೊತ್ತಿರುತ್ತೆ. ಜೊತೆಗೆ ಕೈ ಎತ್ತಿ ಬೆನ್ನಿನ ಮೇಲೆ ದಪ್ಪ ಅಂತ ಹೊಡೆದ್ರು ಹೊಡಿತಾನೆ. ದಪ್ಪಗೆ ಅಗಲವಾದ ಅಂಗೈ ಅಜ್ಜಂದು. ಆದ್ರೆ ಅಪ್ಪನ ಮಾತೆ ನನ್ನ ಮನಸ್ಸಿಗೆ ಹಿತ ಆಗ್ತಾ ಇದೆ. ಜೂಜ್ಗೆ ಹೋಗಿದ್ದಾನೆ ಅಂತ ಈ ಅಜ್ಜ ತಿಳ್ಕೊಂಡಿದ್ದಾನೆ. ನಿಜ ಸಂಗತಿ ಏನು ಅಂತ ನನಗ್ ಗೊತ್ತು. ಅಮ್ಮ ನಿನ್ನೆ ರಾತ್ರಿ ಗುಟ್ಟಲ್ಲಿ ಹೇಳಿದ್ಲು, ಹೋದ್ ಕೆಲ್ಸ ಆಗ್ಲಿ, ಈ ಸಂಜೆ ಹೋಮದಲ್ಲಿ ಅಗ್ನಿದೇವನಿಗೆ ಮತ್ತೆರಡು ಹವಿಸ್ ಹಾಕೋಣ, ಇಪ್ಪತ್ತು ಗಾಡಿ ತಾಮ್ರ ಹಿತ್ತಾಳೆ ವಸ್ತ್ರ ಒಡವೆ ಬರ್ತಿತ್ತು, ಅಷ್ಟು ಲಕ್ಷಣವಾದ ಹುಡುಗಿ ನೀನು ಅಂತ ಅಜ್ಜ ತನಗೆ ತಾನೇ ಹೇಳ್ಕೊಳ್ಳೋ ಹಾಗೆ ಹೇಳ್ತಾನೆ. ಹುಡುಗಿಗೆ ಮತ್ತಷ್ಟು ಸಿಟ್ಟು ಬರುತ್ತೆ. ಲಕ್ಷಣವಾಗಿ ಏನೋ ಇದ್ದೀನಿ, ನಮ್ಮ ದೇಶದ ಹೆಣ್ಣುಗಳೇ ಹಾಗಂತೆ. ಹುಣ್ಣಿಮೆಯಾದ ಮರುದಿನ ಕಾಣೋ ಚಂದ್ರನ ರೀತಿ ದುಂಡು ಮುಖ, ಉಜ್ಜಿ ಹೊಳೆಯೋ ಹಾಗೆ ಮಾಡಿರೋ ಲೋಹದ ಕನ್ನಡಿಯಲ್ಲಿ ತನ್ನ ಮುಖ ಕಾಣ್ತಿದ್ದ ನೆನಪು ಆಕೆಗೆ ಬರುತ್ತೆ. ಹಾಗಂತ ಶುಲ್ಕ ತಗೊಂಡು ಹೆಣ್ಮಕ್ಳನ್ನ ಮಾರಬಹುದಾ? ಅದಕ್ಕೆ ಮತ್ತೆ ಕುರು ಪಾಂಚಾಲ, ಶೂರಸೇನ, ಚೇದಿ, ಕಾಶಿಯ ವಿರಾಟ, ಇನ್ನು ಆ ಕಡೆಯ ಈಶಾನ್ಯ ದಿಕ್ಕಿನ ಜನ ಎಲ್ಲ ನಮ್ಮನ್ನ ಕೀಳಾಗಿ ಕಾಣ್ತಾ ಇದ್ದಾರೆ ಅಂತ ಮೊಮ್ಮಗಳು ಹೇಳ್ಕೊಂತಾಳೆ, ಅನ್ಕೊಂತಾಳೆ. ಅಪ್ಪ ಹೇಳೋದು ಸರಿ, ಪೂರ್ವ ದೇಶದವರು ದಕ್ಷಿಣದ ಕಡೆಯವರು ಮಾಡೋ ಹಾಗೆ ಸ್ವಯಂವರ ಏರ್ಪಾಟ್ ಮಾಡಬೇಕು. ಗೆದ್ದ ಗಂಡಿಗೆ ಹೆಣ್ಣಿನವರೇನೆ ಗಾಡಿ ಗಾಡಿ ಉಡುಗೊರೆ ತುಂಬಿ ಮದ್ವೆ ಮಾಡಿಕೊಟ್ರೆ ಮುಂದೆ ಗಂಡದ ಮನೆಯಲ್ಲೂ ತನಗೂ ಸ್ಥಾನಮಾನ ಇರುತ್ತೆ, ತನ್ನ ಕುಲಕ್ಕೂ ಮರ್ಯಾದೆ ಇರುತ್ತೆ. ಅಥವಾ ಒಳ್ಳೆ ರಾಜ್ಯದ ಕ್ಷತ್ರಿಯ ಕುಮಾರ ರಥದ ಮೇಲೆ ಬರ್ತಾನೆ, ತನ್ನನ್ನ ಮೋಹಿಸ್ತಾನೆ, ತಾನು ಅವನನ್ನ ಮೋಹಿಸ್ತೀನಿ, ಅವನು ತನ್ನನ್ನ ಅಪಹರಿಸಿ ರಥದ ಮೇಲೆ ಕೂರಿಸ್ಕೊಂಡು ಗೆದ್ದು ಹೋದ್ರೆ ಕುಲ್ಕೋ ಗಾಡಿ, ಗೊರಸಿನ ಶಬ್ದ, ಧೂಳು, ಕೈಗೆ ಸಿಕ್ಕದ ಹಾಗೆ ಓಟ, ಕೊನೆಗೆ ಬೆನ್ನಟ್ಟಿ ಬರೋರನ್ನ ಸೋಲಿಸಿ ಅಪ್ಪ ಅಜ್ಜ, ಇವ್ರಿಗೆ ಬೆನ್ನಟ್ಟು ಬರೋ ಶಕ್ತಿ ಇದೆಯಾ ಅಂತ ಮಧ್ಯೆ ಆಕೆಗೆ ಅನ್ಸುತ್ತೆ. ನಡಿಬೇಕಾದ್ರೆ ಸೊಂಟ ಕುಗ್ಗೋದಿಲ್ಲ, ಬೆನ್ ಕುಗ್ಗೋದಿಲ್ಲ. ಸರಿ ಅಜ್ಜ, ನಿನ್ಗೆಷ್ಟು ವರ್ಷ ಅಂತ ಮತ್ತೆ ಮೊಮ್ಮಗಳು ಕೇಳ್ತಾಳೆ. ಆ ಭಾರಿ ಜಾಣೆ ನೀನು, ಮಾತು ಮರ್ಸಕ್ಕೆ ಮತ್ತೆ ಮತ್ತೆ ಇದೇ ಪ್ರಶ್ನೆ ಕೇಳ್ತೀಯಾ ಅಂತ ಅಜ್ಜ ಕೇಳ್ತಾನೆ. ಇಲ್ಲ, ಇಷ್ಟು ವರ್ಷ ಅಂತ ನೀನು ಯಾವತ್ತೂ ಖಚಿತವಾಗಿ ಹೇಳೇ ಇಲ್ವಲ್ಲ ಅಂತ ಮೊಮ್ಮಗಳು ಕೇಳ್ತಾಳೆ. ಸರಿ, ಇವತ್ತು ಹೇಳ್ತೀನಿ ಕೇಳು, ನನಗೆ ಎಂಬತ್ನಾಲ್ಕು ವಯಸ್ಸು ಅಂತ ಹೇಳ್ತಾನೆ ಅಜ್ಜ. ಹೇಗೆ ಲೆಕ್ಕ ಇಟ್ಕೊಂಡಿರ್ತೀಯಾ ಅಂತ ಮೊಮ್ಮಗಳು ಕೇಳ್ತಾಳೆ. ಹೇಗಾ ಹ್ಞೂ ಅಂತ ತಲೆ ಎತ್ಬಿಟ್ಟು ಹೊನ್ನೆ ಮರದ ಚಪ್ಪೆ ಹಲಿಗೆಗಳಿಂದ ಮಾಡಿದ ಮೇಲ್ಛಾವಣಿಯನ್ನ ನೋಡ್ತಾ ಅಜ್ಜ ಹೇಳ್ತಾನೆ, ಭೀಷ್ಮನಿಗಿಂತ ನಾನು ಮೂವತ್ತಾರು ವರ್ಷಕ್ಕೆ ಚಿಕ್ಕವನು, ಈಗ ಅವನಿಗೆ ನೂರಿಪ್ಪತ್ತಂತೆ, ಅಂದ್ರೆ ನನಗೆ ಬೆರಳು ಮಡಿಸಿ ಎಣಸು ಅಂತ ಅಜ್ಜ ಹೇಳ್ತಾನೆ. ಕೆಂಪಗೆ ನೀಳವಾದ ಬೆರಳುಗಳನ್ನ ಅಂಗೈಗೆ ತಗಲೋ ಹಾಗೆ ಮಡಿಸ್ಕೊಂತ ಹುಡುಗಿ ಎಣಸಕ್ ಶುರು ಮಾಡ್ತಾಳೆ. ಉತ್ತರ ಸಿಕ್ಕೋಕ್ ಮೊದ್ಲೇ ಮನಸ್ಸಿನಿಂದ ಒಂದ್ ಪ್ರಶ್ನೆ ಬರುತ್ತೆ, ಅಜ್ಜ ಭೀಷ್ಮನಿಗೆ ನೂರಿಪ್ಪತ್ತು ಅಂತ ನಿನಗೆ ಹೇಗೆ ಗೊತ್ತು ಅಂತ ಕೇಳಿದೆ ಅಂತ ಅಜ್ಜನನ್ನ ನೋಡಿದಾಗ ಅಜ್ಜನ ಮುಖ ಅಪ್ರಸನ್ನವಾಗಿದ್ದಿದ್ದು ಆಕೆಗೆ ಕಾಣುತ್ತೆ. ನಾನು ಯಾಕೆ ಕೇಳಿದೆ ಅಂದ್ರೆ, ಆ ಭೀಷ್ಮ ಯಾವತ್ತು ನಮ್ಮೂರಿಗೆ ಬಂದಿಲ್ಲ, ನಮ್ಮ ದೇಶಕ್ಕೂ ಬಂದಿಲ್ಲ, ನೀನು ಅಲ್ಲಿಗೆ ಹೋಗಿಲ್ಲ, ನಿನ್ಗೆ ಅವನ ವಯಸ್ಸು ಹೇಗ್ ಗೊತ್ತು ಅಂತ ಮೊಮ್ಮಗಳು ಮರುಪ್ರಶ್ನೆ ಮಾಡ್ತಾಳೆ. ಮುದುಕನ ಮನಸ್ಸು ಮತ್ತು ಗಂಭೀರವಾಗತ್ತೆ. ಶುಭ್ರವಾದ ಆದ್ರೆ ಸೂಕ್ಷ್ಮ ಸುಕ್ಕುಗಳ ಮುಖದಲ್ಲಿ ಅದನ್ನು ಕಂಡ ಹುಡುಗಿ ಮತ್ತೆ ಪ್ರಶ್ನೆ ಮಾಡೋ ಧೈರ್ಯ ಮಾಡೋದಿಲ್ಲ. ಮೂವತ್ತಾರು ಕಡಿಮೆ ನೂರಿಪ್ಪತ್ತಂದ್ರೆ ಎಷ್ಟಾಯಿತು ಅನ್ನೋದು ಈಗ ಅವಳಿಗೆ ಲೆಕ್ಕಕ್ಕೆ ಸಿಕ್ಕತ್ತೆ. ಅಂದ್ರೆ ನಮ್ಮ ಅಜ್ಜ ಎಷ್ಟು ದೊಡ್ಡವನು ಅನ್ಸುತ್ತೆ. ಆದ್ರೆ ಅಜ್ಜನಿಗಿಂತ ಎಷ್ಟು ಅಂದ್ರೆ ಅಜ್ಜನಿಗಿಂತ ಇನ್ನೂ ಮೂವತ್ತಾರು ವರ್ಷ ದೊಡ್ಡವನಂತಲ್ಲ ಭೀಷ್ಮ, ಇನ್ನೆಷ್ಟು ದೊಡ್ಡವನಿರ್ಬೇಕು ಅನ್ಕೊಂತಾಳೆ. ತಕ್ಷಣ ನೆನಪಾಗಿ ಕೇಳ್ತಾಳೆ, ಅಜ್ಜ ಸಿಟ್ ಮಾಡ್ಕೋಬೇಡ, ನನಗೂ ಗೊತ್ತಿದೆ, ಹಿಂದೆ ಅಜ್ಜಿಯನ್ನ ಅವನ ತಮ್ಮನ ಮಗನಿಗೆ ಕೇಳಕ್ಕೆ ಅಂತ ಈ ಭೀಷ್ಮ ಬಂದಿದ್ನಂತಲ್ಲ ನಮ್ಮ ಅರಮನೆಗೆ, ಆಗ ನಾನಂತೂ ಹುಟ್ಟಿರ್ಲಿಲ್ಲ, ಅಪ್ಪ ಹುಟ್ಟಿದ್ನಾ ಅಂತ ಕೇಳ್ತಾಳೆ. ಅಜ್ಜ ಇನ್ನೂ ಮಾತಾಡೋದಿಲ್ಲ, ಯಾಕೆ ಅಂತ ಹುಡುಗಿಗೆ ಗೊತ್ತಾಗೋದಿಲ್ಲ. ಅಜ್ಜ ಎದ್ದು ಹೇಳ್ತಾನೆ, ಬಾಗ್ಲಿಂದ ಹೊರಗಡೆ ನಡೀತಾನೆ. ಬೇಸಿಗೆಯ ಧಗೆಗೆ ಅರಮನೆಯ ಮುಂದಿದ್ದ ಉದ್ಯಾನದ ಗಿಡಗಳು ಕೂಡ ಸೊರಗಿರುತ್ತವೆ. ಇಡೀ ಶಾಕಲ ಪಟ್ಟಣದಲ್ಲಿ, ಶಾಕಲ ಪಟ್ಟಣವೇನು ಇಡೀ ಮದ್ರದೇಶದಲ್ಲೇ ಕೂಡ ನೀರಿಗೆ ಬರ ಇರೋದಿಲ್ಲ. ಆದ್ರೆ ಉರಿಯೋ ಬೇಸಿಗೆನಲ್ಲಿ ಉದ್ಯಾನದ ಗಿಡಗಳಿಗೆ ಉಣಿಸುವಷ್ಟು ನೀರು ಎಲ್ಲಿ ಬರಬೇಕು? ಉದ್ಯಾನದ ಆಚೆ ಮರಗಳು ಕೂಡ ಒಣಗಿ ನಿಂತಿರುತ್ತವೆ. ಮಳೆ ಬೀಳೋ ತನಕ ಎಷ್ಟು ತಿಂಗಳು? ಸಂಜೆ ಆಗಿ ಸೂರ್ಯ ಮರೆ ಆಗಿದ್ರು ಕೂಡ ಬಂಡೆಗಲ್ಲುಗಳು ಬಿಸಿಯಾಗಿರುತ್ತವೆ. ರಾಜನಾದ ತಾನು ಬರೀ ನೆಲದ ಮೇಲೆ ಕೂಡಬಾರ್ದು. ಸೇವಕ ದರ್ಬೆ ಹಾಸನ್ನು ಹಿಡ್ಕೊಂಡು ಹಿಂದೆ ಹಿಂದೆ ಬರ್ತಿರ್ತಾನೆ. ಅದನ್ನ ಹಾಕಿಸ್ಕೊಂಡ ಮೇಲೆ ವೃದ್ಧ ಶಲ್ಯರಾಜ ದೂರ ಹೋಗುವಂತ ಸೇವಕನಿಗೆ ಸನ್ನೆ ಮಾಡ್ತಾನೆ. ತಾನು ಒಬ್ಬಂಟಿಯಾಗಿ ಕೂತ್ಕೋತಾನೆ.
ಹಾರೋ ಹುಳ ಹುಪ್ಪಟೆಗಳನ್ನು ಕೂಡ ಸ್ತಬ್ಧ ಆಗಿಸುವಂತೆ ಸ್ಥಗಿತಗೊಂಡಂತಹ ಗಾಳಿನಲ್ಲಿ ಕೂತ್ಕೊಂತಾನೆ. ಕುತ್ತಿಗೆ, ಹಣೆ, ಎದೆ ಎಲ್ಲ ಕಡೆನೂ ಬೆವರಿನ ಅಂಟಿರುತ್ತೆ. ಈ ತಿಂಗಳು ಮಳೆ ಬರಲೇಬೇಕು ಅಂತ ಅನ್ಕೊಂಡು ಪರ್ಜನ್ಯ ಮಂತ್ರವನ್ನ ಹೇಳ್ಕೊಳ್ಳೋಕೆ ಶುರು ಮಾಡ್ತಾನೆ ಅಜ್ಜ. ಮಹಾಂತಂ ಕೋಶಂ ಉದಚ ನಿಶಿಂಚ ಸ್ಯಂದತಾಂ ಕುಲ್ಯ ವಿಶಿತಾಂ ಪುರಸ್ತಾತ್ ಘೃತೇನ ದ್ಯಾವ ಪೃಥಿವೀವ್ಯುಂದಿ ಸುಪ್ರಪಾಣಾಂ ಭವತ್ಯಜ್ಞಾಪ್ಯಃ. ಧೋ ಧೋ ಅಂತ ಮಳೆ ಸುರಿದು ಮೊದಲ ಮಳೆಗೆ ನೆತ್ತಿ, ಭುಜ, ತೋಳುಗಳನ್ನ ಕೊಟ್ಟು ಮೈ ಮೇಲೆ ಎದ್ದಿರೋ ಉಬ್ಬಿರುವ ಶಾಖದ ಗುಳ್ಳೆಗಳೆಲ್ಲ ಶಮನವಾಗಿ ಇಂಗೋವರೆಗೂ ನೆನೀಬೇಕು. ಓಂ ಶಾಂತಿ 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 ಅಂತ ಅಜ್ಜ ಹೇಳ್ಕೊಳ್ತಾನೆ. ಅವನು ಬಂದು ತನ್ನ ತಂಗಿಯನ್ನ ಕೊಂಡು ಹೋಗ್ ಕೊಂಡ್ಕೊಂಡು ಹೊರಟೋದ. ಸಂವತ್ಸರ ಚಕ್ರ ಒಂದು ಸುತ್ತು ಪೂರ್ಣ ತಿರುಗುವಷ್ಟು ಕಾಲ ಒಮ್ಮೆನೂ ಅವನು ಬರಲೇ ಇಲ್ವಲ್ಲ, ನಂಟನ್ನು ಹುಡುಕೊಂಡು ಅವನು ಬರಲೇ ಇಲ್ವಲ್ಲ ಅಂತ ಅಜ್ಜ ನೆನೆಸ್ಕೊಂತಾನೆ. ಸೈನ್ಯದ ಸೊಕ್ಕನ್ನ ಊರು ಹೊರಗಡೆಗೆ ನಿಲ್ಲಿಸ್ದ. ದರ್ಪದ ಮುಖದಲ್ಲಿ ವಿಶ್ವಾಸವನ್ನ ಕರುಣಿಸೋ ಹಾಗೆ ಅರಮನೆಗೆ ಬಂದ. ನನ್ನ ತಮ್ಮ ವಿಚಿತ್ರ ವೀರ್ಯನ ಮಗನಿಗೆ ಹೆಣ್ಣು ಕೊಡು ಅಂತ ಕೇಳಿ ಕರ್ಕೊಂಡು ಹೊರಟೋದ. ಭೀಷ್ಮ, ಕುರುಕುಲಕ್ಕೆ ತಂಗಿಯನ್ನ ಕೊಡೋದು ಭಾಗ್ಯ ಅಂತ ಭಾವಿಸ್ತೀನಿ. ಆದ್ರೆ ಕುಂತಿ ಭೋಜನ ಸಾಕು ಮಗಳು ಶೂರರಾಜನ ಮಗಳ ಜೊತೆಗೆ ನಿನ್ ತಮ್ಮ ಪಾಂಡುವಿನ ಮದುವೆ ಆಯಿತು ಅಂತ ಕೇಳಿದೆ. ಹಿರಿಯ ಹೆಂಡತಿ ಇರುವಾಗ ನನ್ನ ತಂಗಿಗೆ ಏನ್ ಸುಖ ಸಿಕ್ಕತ್ತೆ ಅಂತ ನಾನು ಕೇಳಿದೆ. ಆಗ ಎತ್ತರವಾದ ಮೈಕಟ್ಟಿನ ಅಗಲ ಮುಖದ ದೃಢತೆ ಇದ್ದ ಅವನ ಒಂದು ಗಂಭೀರತೆ ಅವನ ಕಂಠಕ್ಕೂ ಇತ್ತು. ಅವನು ಹೇಳ್ದ, ಮದ್ರರಾಜ, ಮದುವೆ ಆಗಿ ಮೂರು ವರ್ಷ ಆದ್ರೂ ಕೂಡ ಗರ್ಭಿಣಿ ಆಗದೆ ಅವಳಿಗೆ ಹಿರಿಯ ಹೆಂಡತಿ ಪಟ್ಟ ಹೇಗೆ ಸಿಕ್ಕತ್ತೆ? ತಾನು ಹೇರೋ ಮಕ್ಕಳು ಮತ್ತು ಗಂಡು ಮಕ್ಕಳ ಸಂಖ್ಯೆಯನ್ನು ಅವಲಂಬಿಸಿ ಶುದ್ಧ ಆರ್ಯ ಕುಟುಂಬದಲ್ಲಿ ಹೆಂಡತಿಗೆ ಸ್ಥಾನ ಸಿಕ್ಕತ್ತೆ. ಇನ್ನು ನಿಮ್ಮ ದೇಶದ ಹೆಣ್ಣುಗಳು ಅಂದ್ರೆ ನಿಶ್ಚಿತವಾಗಿ ದಶಪುತ್ರ ಮಾತ್ರವಾಗುವಂತಹ ಗರ್ಭಶಕ್ತಿ ಇರುತ್ತೆ. ರೂಪದಲ್ಲಂತೂ ನಿಮ್ಮ ಹೆಣ್ಣುಗಳ ಬಗ್ಗೆ ಹೇಳೋ ಹಾಗೆ ಇಲ್ಲ. ತನಗೂ ಹೆಮ್ಮೆ ಅನ್ಸಿತ್ತವಾಗ, ಅವಳ ರೂಪ ಮರ್ತೆ ಹೋಗ್ಬಿಟ್ಟಿದೆಯಲ್ಲ ಅಂತ ಶಲ್ಯ ಅನ್ಕೊಳ್ತಾನೆ. ಸಂವತ್ಸರ ಚಕ್ರ ಉರುಳೋಷ್ಟು ಕಾಲ ಆದ್ರೂ ಕೂಡ ಸುಂದ್ರಿ. ಮದ್ರರಾಜದ ಯಾವ ಹೆಂಗಸಾದ್ರೂ ಸುಂದ್ರಿನೇ. ಹುಟ್ಟಿದ್ದ ಹತ್ತಿಯ ಅರಿವೆಯಿಂದ ಶಲ್ಯ ಎದೆ ಬೆವರನ್ನ ಒರೆಸ್ಕೊಳ್ತಾನೆ. ಭೀಷ್ಮ, ನಮ್ಮ ದೇಶದ ಪದ್ಧತಿ ಗೊತ್ತಿದೆಯಾ ಅಂತ ಹೇಳಿದಾಗ, ಓಹೋ, ನಮ್ಮ ಕುರಿನಾಡಿನ ಪಶ್ಚಿಮಕ್ಕೆ ಹೋದ ಹಾಗೆಲ್ಲ ಕನ್ಯಾ ಶುಲ್ಕ ಇಲ್ಲದೆ ಹೆಣ್ಣನ್ನು ಕೊಡೋದಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಕನ್ಯೆಯ ಲಕ್ಷಣಕ್ಕೆ ತಕ್ಕ ಹಾಗೆ ಶುಲ್ಕದ ಮೊತ್ತ ನಿಶ್ಚಯ ಆಗ್ಬೇಕು. ಇಪ್ಪತ್ತು ಗಾಡಿಗಳ ಭರ್ತಿ ತಂದಿದ್ದೀನಿ. ತಾಮ್ರದ ಪಾತ್ರೆಗಳು, ಹತ್ತಿ, ರೇಷ್ಮೆ, ಉಣ್ಣೆ ವಸ್ತ್ರಗಳು, ಒಂದು ತಟ್ಟೆ ತುಂಬ ನಿಷ್ಕ ಅಂತ ಹೇಳ್ಬಿಟ್ಟು ಒಂದು ಕ್ಷಣ ಅವನ ಮಾತು ನಿಲ್ಲಿಸ್ದ. ಕುರುಗಳ ನಿಷ್ಕ ಅಂದ್ರೆ ಗೊತ್ತಿದ್ಯಾ ನಿಂಗೆ? ಶುದ್ಧ ಸುವರ್ಣದ್ದು, ನಿಮ್ಮ ಪಶ್ಚಿಮ ನಾಡುಗಳ ರೀತಿಯದಲ್ಲ ಅಂತ ಅಂದಿದ್ದ. ಏನು ಐಶ್ವರ್ಯ ಈ ಕುರುಗಳದು! ಹಸ್ತಿನಾವತಿಯಲ್ಲಿರೋಷ್ಟು ಸಿರಿ ಬೇರೆಲ್ಲೂ ಇಲ್ವಂತಲ್ಲ, ಎಲ್ಲೆಲ್ಲೂ ಇಲ್ವಂತೆ. ಅಂತಹ ಕುಟುಂಬದ ಜೊತೆಗೆ ಸಂಬಂಧ ಏನೋ ಆಯ್ತು. ಆಮೇಲೆ ಒಮ್ಮೆ ಕೂಡ ಭೀಷ್ಮ ಇಲ್ಲಿಗೆ ಬರಲಿಲ್ಲ. ಜೊತೆಗೆ ನನ್ನನ್ನ ಸಮಾನಸ್ಕನಂತೆ ಕರೀಲೂ ಇಲ್ಲ. ಕನ್ಯೆಯನ್ನ ಕರ್ಕೊಂಡು ಹೋದ. ಮುಂದೆ ತಂಗಿ ಕೂಡ ಒಂದ್ಸಲನೂ ಊರಿಗೆ ಬರಲೇ ಇಲ್ಲ. ಕರೆ ಕಳಿಸಿದ್ರು ಕೂಡ ಷಂಡ ಗಂಡನಿಗೆ ಕಟ್ಟಿದೆ ಅನ್ನೋ ಸಿಟ್ಟಿನಿಂದ ಆಕೆ ಬರಲೇ ಇಲ್ಲ. ಸಮೃದ್ಧ ವೀರ್ಯದ ಗಂಡ ಅಲ್ಲದೆ ಇದ್ರೆ ನಮ್ಮ ಯಾವ ಮಧ್ಯದೇಶದ ಹೆಂಗಸು ಕೂಡ ಸಿಟ್ಟು ಮಾಡ್ಕೊಳ್ಳೋದಿಲ್ಲ. ಧೋ ಧೋ ಅಂತ ಸುರಿಬೇಕು. ಶಾಖ ಶಮನವಾಗಿ ಇಂಗಿ ನೆನೆದು ಶಾಂತಿ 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 ಅಂತ ಶಲ್ಯರಾಜ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಅಷ್ಟರಲ್ಲಿ ಸುಂದರಿಯರಾದ ಹೆಣ್ಣಾಳುಗಳು ದಪ್ಪ ದಪ್ಪ ಮಣ್ಣಿನ ಗಡಿಗೆಗಳಲ್ಲಿ ನೀರು ಹೊತ್ಕೊಂಡು ಹತ್ರ ಬರ್ತಾರೆ. ಉದ್ಯಾನದ ನೆಲೆ ಮೇಲೆ ನೆಲದ ಮೇಲೆ ದಟ್ಟವಾಗಿ ಚಿಮುಕಿಸ್ತಾರೆ. ಆ ನೆಲ ನೀರನ್ನು ಒಂದೇ ಕ್ಷಣಕ್ಕೆ ಹೀರಿಕೊಳ್ಳುತ್ತೆ. ಆ ದಾಸಿಯರು ಮತ್ತೆ ತರ್ತಾರೆ, ಚಿಮುಕಿಸ್ತಾರೆ, ಮತ್ತೆ ತರ್ತಾರೆ. ಸೇವಕಿಯರೇ ಧೋ ಧೋ ಅಂತ ಸುರೀರಿ ಅಂತ ರಾಜ ಕೂಗಿ ಹೇಳ್ತಾನೆ. ನೆಲ ಕೆಸರಾಗುತ್ತೆ ಅಂತ ಒಬ್ಬಾಕೆ ಹೇಳ್ತಾಳೆ. ಆಗ್ಲಿ, ಭೂಮಿ ನೆನಿಲಿ ಅಂತ ಹೇಳ್ಬೇಕಾದ್ರೆ ಅವರು ಬಲ ಅಂಗೈಯನ್ನ ಗಡಿಗೆ ಬಾಯಿಗೆ ಅಡ್ಡ ಕೊಟ್ಟು ಸುತ್ತ ಎರಚುತ್ತಾರೆ. ಹಾಯ್ ಅನ್ನೋ ಹಾಗೆ ಸೆಕೆ ಕಡಿಮೆ ಆಗ್ತಾ ಹೋಗುತ್ತೆ. ಅವರೆಲ್ಲ ಹೊರಟು ಹೋದ್ಮೇಲೆ ರಾಜನ ಮನಸ್ಸು ಮತ್ತೆ ಕುರುಕುಲದ ಸಂಪತ್ತನ್ನ ಕಲ್ಪಿಸ್ಕೊಳ್ಳುತ್ತೆ. ಅದೆಷ್ಟು ಆನೆಗಳು, ಹಸುಗಳು, ರಥ, ಕುದುರೆ, ಪಾತ್ರೆ ಅಂದ್ರೆ ಮಣ್ಣೇ ಇಲ್ವಂತೆ, ಅಲ್ಲೆಲ್ಲ ಬರೀ ತಾಮ್ರವಂತೆ. ಸುವರ್ಣವಂತೂ ಬೇರೆ ಎಲ್ಲೂ ಕಾಣದಷ್ಟು ಇದೆಯಂತೆ. ಎಷ್ಟು ತಲೆಮಾರಿಂದ ಕೂಡಿದ್ಯೋ ಏನೋ ಅಂತ ಶಲ್ಯ ಅನ್ಕೊಳ್ತಾನೆ. ಭೀಷ್ಮ, ಶಂತನು, ವೃಷ್ಟಿಸೇನ ಬೆರಳುಗೆರೆಯನ್ನ ಎಣಿಸ್ಕೊಂತ ನೆನಪನ್ನ ಕೆದಕ್ತಾ ಕೆದಕ್ತಾ ಹೊರಗಡೆ ತೆರೆಯಕ್ಕೆ ಶಲ್ಯ ಪ್ರಾರಂಭ ಮಾಡ್ಕೊಳ್ತಾನೆ. ಹ್ಮ್ ವೃಷ್ಟಿಸೇನ, ಪ್ರತಾಪ, ದಿಲೀಪ, ಭೀಮಸೇನ, ವೃಕ್ಷ, ದೇವಾತೀತ, ಅಕ್ರೋಧನ, ಅಕ್ರೋಧನ, ಅಕ್ರೋಧನ. ನೆನಪಿನ ಆಳದಲ್ಲಿ ಒಂದು ದಪ್ಪ ಬಂಡೆ ಅಡ್ಡ ಬಂದ ಹಾಗೆ ಆತನಿಗೆ ಅನ್ಸುತ್ತೆ. ಹಿಂದೆ ಎಷ್ಟೋ ತಲೆಗಳು, ಒಬ್ಬ ಸೂತ ಬಂದಿದ್ನಲ್ಲ, ಒಬ್ಬ ಕುರುದೇಶದವನು, ಅವನು ಹೇಳಿದ ರೀತಿ ಹಸ್ತಿನಾವತಿಯನ್ನು ಸ್ಥಾಪಿಸಿದವನು ಹಸ್ತಿನ ಅಂತೆ. ಈ ಭೀಷ್ಮನಿಗಿಂತ ಸುಮಾರು ನಲವತ್ತು ತಲೆ ಹಿಂದಿನವನಂತೆ. ಎಷ್ಟು ಸಂಪತ್ತು ಶೇಖರ ಆಗಿರಬಹುದು ಆ ಪಟ್ಟಣದಲ್ಲಿ. ನಾವು ಕೂಡ ಸರಿಯಾದ ಸೂತ್ರನ ಹುಡುಕಿ ಮದ್ರದ ಕುಲಾವಳಿಯನ್ನ ಹಾಡಿಸ್ಬೇಕು ಅಂತ ಶಲ್ಯ ಅನ್ಕೊಳ್ತಾನೆ. ನೆಲದ ಮೇಲೆ ನೀರು ಬಿದ್ದು ತಂಪಾದ ಮೇಲೆ ಗಾಳಿಯಲ್ಲಿ ಗುಯ್ಗೊಟ್ಟು ಅಂತಹ ಮೈ ಚಿಟೋ ಹುಳುಗಳು, ಮೈ ಚಿವುಟು ಅಂತ ಹುಳುಗಳು ಅಲ್ಲಿ ಕಡಿಮೆ ಆಗತ್ತೆ. ಶಲ್ಯ ಒಮ್ಮೆ ಆಕಳಿಸ್ತಾನೆ. ಎರಡು ತೋಳುಗಳನ್ನು ಎತ್ತಿ ಮೈ ಮುರಿಬೇಕಾದ್ರೆ ಮೊಮ್ಮಗಳು ಬರ್ತಾಳೆ. ಅಜ್ಜ, ಅಪ್ಪ ಬಂದಿದ್ದಾನೆ ಅಂತ ಸುದ್ದಿ ಹೇಳ್ತಾಳೆ.
ಕಳಿಸಿಲ್ಗೆ ಅಂತ ಅಜ್ಜ ಹೇಳ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಮಗ ರುಕ್ಮರಥ ಹತ್ರ ಬರ್ತಾನೆ. ಅವನಿಗೂ ಸುಮಾರು ಐವತ್ತು ಸಮೀಪಿಸ್ತಾ ಇರುತ್ತೆ. ಆದ್ರೂ ಕೂಡ ಅವನು ಪಾರಿ ಪ್ರಾಯದವನ ಹಾಗೆ ಕಾಣ್ತಾ ಇರ್ತಾನೆ. ಬರ್ತಾನೆ. ಬಂದವನು ಹೆಗಲ ಮೇಲಿದ್ದ ಉತ್ತುರಿಯ ಸರಿ ಮಾಡ್ಕೊಳ್ತಾನೆ. ತಂದೆ ಎದುರು ನಿಂತು ಬಾಗಿ ನೆಲ ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಅಪ್ಪ ತನ್ನ ನೆತ್ತಿ ಮೂಸಿದ ನಂತರ ಎರಡು ಹೆಜ್ಜೆ ಹಿಂದೆ ಸರಿದು ಹೋಗಿ ಕೂತ್ಕೊಂತಾನೆ. ನೀನು ಹೋಗಿ ಒಂದು ಪಕ್ಷ ಆಯ್ತಲ್ವಾ ರುಕ್ಮರಥ ಅಂತ ತಂದೆ ಕೇಳ್ತಾನೆ. ಹೌದು ಅಪ್ಪ ಅಂತ ಮಗ ಹೇಳ್ತಾನೆ. ಎಷ್ಟು ಕಳೆದೆ, ಏನೇನು ಕಳೆದೆ ಅಂತ ತಂದೆ ಕೇಳಿದಾಗ, ನಾನು ಹಾಗೆ ಕಳೆಯುವಂತಹ ಜೂಜುಗಾರ ಅಲ್ಲ ಅಪ್ಪ, ಹೆಚ್ಚೇನು ಬರಲೂ ಇಲ್ಲ, ನಾನು ಹೋಗಿದ್ದು ಬರೀ ಜೂಜಿನ ನೆಪದಲ್ಲಷ್ಟೇ, ಜೂಜಾಟಕ್ಕಲ್ಲ ಅಂತ ಮಗ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.